ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು ಹೇಳಿ ಫಸ್ಟ್ ಹೇಳು ವಾಸ ಎಲ್ಲಿರ್ಬೇಕು ನೀನು ಏನು ಪಾಂಡುಪುರ ಅಲ್ಲ ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ಮತ್ತೆ ಮಕ್ಳಕ್ಕೆ ಕೇಳ್ದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗಿ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನೇ ಗೊತ್ತು ಅವ್ರು ಹೇಳಿದ್ರು ಅಲ್ಲ ಅಲ್ಲ ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ತಾನೆ ನೀವು ನಿಮ್ಮ ಅಮ್ಮ ಯಾಕಿದಾರೆ ಇಲ್ಲಿ ನಿಮ್ಮ ಅಮ್ಮನ ಇಲ್ಲಿ ಬಿಡಿಸಿದ ಅಂದೆ ದಿನ ಇಲ್ಲೇ ಇರ್ತಾರಂತಲ್ಲ ಮಕ್ಕಳಿಗೆಲ್ಲ ಬೈತಾರಂತಲ್ಲ ನಿಮ್ಮ ಅಮ್ಮ ಯಾಕೆ ಬೈತಾರೆ ನಿಮ್ಮಮ್ಮನಗೂ ಹಾಸ್ಟೆಲ್ಗೆ ಏನ್ ಸಂಬಂಧ? ಏಯ್ ನಿಮ್ಮಮ್ಮನಗೂ ಹಾಸ್ಟೆಲ್ಗೆ ಏನ್ ಸಂಬಂಧ? ಏನ್ ಇರ್ಸಲ್ಲ ಅಂತ ಇನ್ಮೇಲೆ ಯಾಕೆ ಕರೆಸಿದೆ ಇಲ್ಲಿಗೆ? ಸರ್ ಎಲ್ಲಾ ಟೈಮ್ ಅಲ್ಲ ನಿಮ್ಮ ನಿಮ್ ಫ್ಯಾಮಿಲಿ business ಮಾಡಕ ಬಂದಿದ್ದೀನಿ ಹಾಸ್ಟೆಲ್ಗೆ ಕೆಲಸ ತಗೊಂಡಿರೋದು ಬೇ ಅವೆಲ್ಲ ಮಾತಾಡ್ಬೇಡ ಇಲ್ಲಿ ಮಕ್ಕಳೆಲ್ಲ ಮಕ್ಕಳು ಎಲ್ಲಾ ಕರೆಕ್ಟಾಗಿ ಹೇಳ್ತಿದಾರೆ ಇಲ್ಲಿ ನಿಮ್ಮ ಅಮ್ಮನೆ ಬೆಳಿಗ್ಗೆ ಸಾಯಂಕಾಲ ಇಲ್ಲಿರೋದು ನೋಡ್ಕೊಳ್ಳೋದು ನೀನೆಲ್ಲೋ ಬೇರೆ ಕಡೆ ಇನ್ನೊಂದು ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಇನ್ನೊಂದ್ಸರ್ತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬಿಡ ನೀನು ಅರ್ಥ ಆಯ್ತಾ ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ನಿಮ್ಮಮ್ಮನ ಮನೆ ನಿಮ್ಮ ನಿಮ್ಮನೆ ಏನ್ಕೊಬಿಟ್ಟಿದೀರಾ ಎಲ್ಲಾರು ಮಕ್ಳು ಮಕ್ಳಿಗೂ ಒಂದು ತೊಂದರೆ ಕೊಡ್ಕೊಂಡು ನೀವು ಇನ್ನೊಂದ್ ಸತಿ ಏನಾದ್ರು ಆಸ್ಟಲ್ ಒಳಗಡೆ ನೀನು ಮುರಾರ್ಜಿ ಸ್ಕೂಲ್ ಆಸ್ಟಲ್ ಒಳಗಡೆ ಕಾಲು ಹಾಕ್ಬೇಕಲ್ಲ ನಿಮ್ಗೆ ನೀವು ನಿಮ್ ಫ್ಯಾಮಿಲಿ ಅವ್ರು ಒಬ್ರು ಹಾಕಂಗಿಲ್ಲ ಇಲ್ಲಿಗೆ ನೀನ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಬಿಡೀರಾ ಇಲ್ಲ ಅಂದ್ರೆ ಮಕ್ಳು ಎಲ್ಲ ಹೆಂಗ್ ಎಷ್ಟು ಅಳ್ಕೊಂಡು ಹೇಳ್ತಾವ್ರೆ ಇಲ್ಲಿ ಕೇಳಿಸ್ತಾ ನಿಮ್ಗೆ ಇನ್ನೊಂದ್ಸರಿ ಏಯ್ ನೀನ್ ಮಾತಾಡೋದು ನನ್ಗೆ ಏನ್ ಬೇಕಾಗಿಲ್ಲ ಮಕ್ಕಳೇನ್ ಸುಳ್ಳಿಲ್ಲ ನೀನ್ ನೀನ್ ಬರ್ಬಡ ಇಲ್ಲಿ ಒಳಕ್ಕೆ ನೀನು